ಹಾಲು ಮತಕ್ಕ ಇಸ್ಲಾಮ ಧರ್ಮದಕ್ಕ ಒಂದು ಸಂಬಂಧ ಐತಿ.
ಏ ಐತವ, ಐತಲ್ಲ.
ಆ ಸಂಬಂಧದಿಂದ ನಾವು ಮಾತಾಡ್ಬೇಕಾಗೈತಿ ಅಷ್ಟೇ.
ಹೌದವ, ಹೌದಾ.
ನೀವು ಕೆಡಿಸಿ ಮಾತಾಡಕತ್ತಿರಪ್ಪ ಅಂತಂದ್ರ ನಾವು ಪಾಲಿಗೆ ಇವತ್ತು ಅನ್ನನೇ ಸತ್ತ.
ಹೌದಾ. ಏವ, ನಿನ್ನ ಪಾಲಿಗೆ ಸಾಯ್ಲಿ.
ಹಾ, ನಿನ್ ಪಾಲಿಗ.
ನಾ ಸಿದ್ಧ, ನನ್ನ ಪಾಲಿಗೆ ನಿನ್ನ ಪಾಲಿಗೆ ಇರ್ಲಿ ಅವು.
ಮತ್ ಇನ್ನ ಒಂದು ಮಾತು ಹೇಳಿದ್ರು ಅವ್ರು.
ಯಾನಿವ?
ಕತ್ತಿ ಹೇಳ್ಕೊತ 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 ಬಂದು ನಮ್ಮ ತಂಗಿ ತಿಳ್ಕೊತಾಳ, ಸರ್ಜೋಡಿ ಕಲಾವಂತರು ತಿಳ್ಕೊತಾರ.
ಹೌದಾ.
ಅದ್ ಎದಕ್ಕೆ ಸಂಬಂಧ ಪಡ್ತಪ್ಪ?
ಇದಕ್ಕ.
ಎದಕ್ಕೂ?
ಅವ್ರು ಹೇಳಿದ್ರಲ್ಲ.
ಹಾ.
ಇದಕ್ಕೆ.
ಎದಕ್ಕೆ ಸಂಬಂಧ ಪಡ್ತು?
ಹೌದಾ.
ನನಗೆ ಹೇಳಕ್ ನೀ ಯಾರು? ನಾ ಹಿಂಗ ಅಡಸ್ತೀನಿ ನೋಡಿ.
ಹಾ, ಬೇಕಲ್ಲ.
ಏನು ಸಂಬಂಧ ಇಲ್ಲ ಅಂದ್ರೆ ನನಗೆ ಹೇಳಕ್ ನೀ ಯಾರು? ಸಭಾ ಪಂಡಿತರಲ್ಲಿ ಸವಿನದ ಪ್ರಾರ್ಥನೆ.
ಹೌದವ, ಹೌದು.
ಜ್ಞಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗ ಹಿಂಗ್ ಹೇಳ್ತಾರಲ್ಲ.
ಏನ್ ಹೇಳ್ತಾರ ಬಾಯಿ?
ಸಂಘ ಕರೋ ಶ್ರಾಪ ಕಿ ಬಡತ್ ಬಡೆ ಜಾಯೇಗಿ.
ಹೌದವ, ಹೌದು.
ಸಂಗ ನ ಕರೋ ಚಿಲ್ಲರ್ ಕಿ ಫಲ ಛೋಡ್ ಕೆ ಪತ್ತರ ಕಾಯಗ ಅಂತ ಹೇಳ್ಯಾರ ಅವ್ರು.
ಹೌದು, ಮುಜೆ ಮಾಲೂಮ್ ನೈ, ಕರ್ನಾಟಕ ಹೈ, ಕನ್ನಡದಾಗ ಬೋಲೋ ಬಾಯಿ.
ಸಂಘ ಮಾಡಿದ್ರ ಎಂತವ್ರು ಜೋಡ ಸಂಘ ಮಾಡ್ಬೇಕು?
ದಾರು ಕುಡಿಯಾರ್ದು, ಇಸ್ಪೇಟ್ ಆಡಾರ್ದು, ಮಟ್ಕ ಆಡಾರ್ದು, ಮನಿ ತುಡುಗ್ ಮಾಡಾರ್ದು, ಜಗಳ ತೆಗೆಯಾರ್ದು.
ಇಂಥವ್ರು ಸಂಘ ಮಾಡಿದ್ರೆ ಏನಾಗ್ತದ?
ಮನಿ ಉದ್ಧಾರಕ್ಕಾವು, ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರೋ, ಹರಿಯಗಳನ್ನ ಬಿಸಿ ಬಿಸಿ ರೊಟ್ಟಿ ಸಿಗ್ತಾವು.
ತಪ್ಪು ತಿಳ್ಕೊಂಡಿ.
ಯಾಕ?
ಸಂಘ ಮಾಡಿದ್ರ ಎಂತವ್ರು ಜೋಡ ಸಂಘ ಮಾಡ್ಬೇಕಪ್ಪ ಅಂತ ಕೇಳಿದ್ರ, ಲಚ್ಚಾನ ಸಿದ್ಧಲಿಂಗ ಮಹಾರಾಜ ಆಗ್ಲಿ, ಮುಗುಳಕೋಡ ಎಲ್ಲಾ ಲಿಂಗ ಮಹಾರಾಜ ಆಗ್ಲಿ, ಮನವೀಯ ಮದಗೊಂಡ ಮಹಾರಾಜ ಆಗ್ಲಿ, ನಾವು ನೀವು ಇಂಥವ್ರ ಸಂಘ ಮಾಡ್ದೇವಪ್ಪ ಅಂತಂದ್ರ ಮುಕ್ತಿ ಮಾರ್ಗಕ್ಕ ಹೋಗಿ ಮುಡ್ತೇವೆ.
ಯಾರಿವ? ಹೌದಾ? ಹಾ ಹಾ. ಏನಕತ್ತೀವ? ಹೌದು.
ಸಂಘ ನ ಕರೋ ಚಿಲ್ಲರ್ ಕಿ ಫಲ ಚೋಡಕೆ ಪತ್ತರ ಕಾಯಗ ಅಂತ ಹೇಳ್ಯಾರ ಅವ್ರು.
ಕಾಯಗ ಅಂದ್ರೆ ಏನ್ ಬಾಯಿ?
ದಾರು ಕುಡಿಯೋರ್ದು, ಇಸ್ಪೆಟ್ ಆಡೋರ್ದು, ಮಟಕ ಆಡೋರ ಸಂಘ ಮಾಡ್ದೇವಪ್ಪ ಅಂತಂದ್ರ ಏನ್ ಆತದಪ್ಪ ಅಂತ ಕೇಳಿದ್ರ, ಭಾರತದೊಳಗ ಮಟಕ ಬಂದೈತೆ ಅಂತ ಮಟಕ ಹತ್ತಗೊಂಡಿ.
ಹೌದಾ? ಏನಿವ?
ಭಾರತದೊಳಗ ಮಟಕ ಬಂದೈತೆ ಅಂತ ಮಟಕ ಹತ್ತಗೊಂಡಿ. ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣುಡಿ ಕಳ್ಕೊಂಡೆ.
ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಹಣ ಬುದ್ಧಿ ಕಳ್ಕೊಂಡೆ. ಯಾನ್ ಬಾಯಿ?
ಕಣ್ಣ ಹೋತಾವು ಮಟಕದ ಲೆಕ್ಕ ಮಾಡಿ ಮಾಡಿ.
ನೀ ನನ್ನ ಕೈಲಿ ಬಡಿಸ್ಕೋತಿ ಬಾಯಿ.
ಆ?
ಆ.
ಯಾಕೋ?
ಕನ್ಯಾ ಕಾಕ, ಊರಾಗಿನ ಡಾಕ್ಟರ್ಗಳು ಸತ್ತಾರನು? ಕಣ್ಣು ತೆಗೆದು ಕಣ್ಣು ಹಾಕ್ತಾರೆ ಈಗಿನ ಡಾಕ್ಟ್ರ.
ನೀ ಸಮಾಧಾನ ಅಂತೀನ.
ಹಾ, ಹೇಳ್ರಿ.
ಕಣ್ಣು ತೆಗೆದು ಕಣ್ಣು ಹಾಕ್ತಾರ, ಊರಾಗ ಡಾಕ್ಟರ್ಗಳು ಸತ್ತಿಲ್ಲ, ಜೀವಂತ ಅದಾರ.
ಹೌದು.
ಕಣ್ಣು ತೆಗೆದು ಕಣ್ಣು ಹಾಕ್ತಾರ, ಒಪ್ಕೊಂತ ಮಾತೈತಿ.
ಹೌದಾ?
ಆದ್ರ ಅವಕ್ ಒರಿಜಿನಲ್ ಕಣ್ಣಿರ್ತಾವೇನೋ?
ಹಸನ ಇವು ಆಡ್ಮರಿ ಗೊತ್ತು ಬರ ಕಲ್ಸ್ಕೊಂಡು ಹೇಳ್ತೀವಿ, ಕಲ್ಸ್ಬೇಡ ಅಂತ ಹೇಳ್ತೀರಿ, ಬಾಯಿ ಬೈತಾರ ಅಂತ ಹೇಳ್ತೀರಿ ಗಾಡ್ಯಾಗ.
ಏನ್ ಕರ್ಸವ?
ಅಲ್ಲೊಂದು ಬೇರೆ ಹೇಳ್ತೀರಿ, ಇನ್ನೊಂದು.
ಯಾಕಪ್ಪ ಅಂತ ಕೇಳಿದ್ರ, ನಿನಗ ನೋಡೋಣ ನನಗೊಂದು ಹಾಡು ನೆನಪಿಗೆ ಬರ್ತದ.
ಯಾಕಿವ? ಯಾ ನೀವು ಮಾತಾ?
ಹೆಂಗ ಕೇಳು.
ಹೇಳ್ಲ.
ಮನಿಯಾನ ರೊಕ್ಕ ಒಯ್ದು,
ಹೌದು.
ಅಂಗಡ್ಯಾನ ದಾರು ಕುಡುದು, ಮನಿಯಾನ ರೊಕ್ಕ ಒಯ್ದು, ಅಂಗಡ್ಯಾನ ದಾರು ಕುಡುದು, ಗಟ್ಟರ ದಂಡ್ಯಾಗ ನನಗ ಮನಗಂಗಾಗ್ಯಾದ, ನನಗ ಮನಗಂಗಾಗ್ಯಾದ, ರೋಜನ ಮನಗಂಗಾಗ್ಯಾದ, ನನಗ ಮನಗಂಗಾಗ್ಯಾದ.
ಬೈ, ತಪ್ಪು ಮಾಡ್ಬೇಡಿ.
ಯಾಕೋ?
ನಮ್ಮ ಅಪ್ಪಗಳೇ, ನೀವು ರೋಡ್ ದಂಡಿಗೆ ಸುಮ್ಮನೆ ಕೂತಾರಿದ್ದೀರೇನು?
ಮತ್ತೆ ಎದಕ್ಕ ಮನ್ಕೋತಾರೋ?
ಅವರು ದೇಶದ ಬಗ್ಗೆ ವಿಚಾರ ಮಾಡ್ತಿರ್ತಾರ ಅವರು.
ಏನಂತೇಳಿ?
ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ 2-2 ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೊಟ್ಟನು, ಮತ್ ಬಸ್ ಫ್ರೀ ಮಾಡ್ಯಾನು.
ಹಾ.
ನಮಗೊಂದು ನೈಟ್ ಫ್ರೀ ಮಾಡು ಭಗವಂತ ಅಂತ ಬೇಡ್ಕೊತಿರ್ತಾರ ಅವರು.
ಅಲ್ಲೋ, ಗಟ್ರ ದಂಡಿಗೆ ಬೀಳುದು ಬೀಳ್ತೀರಿ.
ಹೌದಾ?
ನಾಯಿ ಬಂದು ಉಚ್ಚಿ ಹೋತಾವ, ಹಂದಿ ಬಂದು ನೆಕ್ಕಿ ಹೋತಾವಲ್ಲೋ.
ಹಾ ಹಾ. ಹಾ, ಬಹಳ ಚಲೋ ಮಾತಾಡ್ತೀವಿ.
ಆ.
ಆ ನಾಯಿ ಹುಚ್ಚಿ ಹೊಯ್ತೈತಿ ಅದು.
ಏನ್ ಮಾಡ್ತದ?
ನಾ ಮೈ ಮೇಲೆ ಸೈಂಟ್ ಹೊಡಿತೈತಿ ಅದು.
ಶೇಂಟ್ ಹೊಡಿತೈತಿ?
ಯಾಕೆ ಗೊತ್ತದ? ನಾಯಿ ಸೈಂಟ್ ಹೊಡಿತೈತಿ, ಹಂದಿ ಬಂದು ಮೇಕಪ್ ಸೆಟ್ ಮಾಡ್ತೈತಿ. ಇಂಥ ಫ್ರೀ ಅಂದ್ರೆ ಸಿಗ್ತೈತೆ ನಿಮಗ?
ಹ್ಮ್ ಹ್ಮ್.
ನಿಮಗ ಸಿದ್ದರಾಮಯ್ಯ ಅದನ್ನ ಫ್ರೀ ಮಾಡ್ಯಾನ, ನಮಗ ಇದನ್ನ ಬೇರೆ ಫ್ರೀ ಮಾಡ್ಯಾನ.
ಹಾ.
ನೀವು ಸಿದ್ದರಾಮಯ್ಯ ಬೇರೆ. ನೀವು ರೊಕ್ಕ ಕೊಟ್ಟು ಮೇಕಪ್ ಮಾಡ್ಕೋತೀರಿ, ನಾವ್ ಹಂಗ ಫ್ರೀ ಮಾಡ್ಕೋತೀವಿ.
ಹಾ.
ಸಿಗ್ತೈತೆ ಅದು.
ಶೇಂಟ್ನು ಫ್ರೀ.
ಹೌದು.
ಫ್ರೀ ಹಂಗ ಹೊಡ್ಕೋತ ಹೋರ್ ನೀವು.
ಆ ಸುಮ್ ಮಾಡ್ರಿ.
ಯಾಕಪ್ಪ ಅಂತ ಕೇಳಿದ್ರ, ಹೋದಿ ಸಂದಿನೊಳಗ ಹೋದಿ ಸಂದಿನೊಳಗ ಮಾತಾಡಕ್ಕಿಂತ ಅಲ್ಲೇ ಇಟ್ಟು ಬಿಡು ಅದು.
ಯಾಕಿವ? ಹೌದು. ಅದು ಬ್ಯಾಡತ್ತೀರ?
ಅದು ಬ್ಯಾಡ ಅಂತೀನಿ ನಾ.
ಆ ಮತ್ತೆ ಇವು ಪುಂಡು ನಾವು ಮಾತಾಡಿದ.
ಏನ್ ಹೇಳ್ದು?
ಏ ಮಾಡೋಣ ಕಾಮಿಡಿ ತಾನ ಅಸಹ್ಯ ಮಾಡ್ಕೊಂಡವು, ತಾವೆಲ್ಲ ಕಾಮಿಡಿ ಮಾಡ್ತಾರ, ಬರೋಬರಿ ಐತೆ ತಾವು ಪುಂಡೋನ್ ಹೇಳ್ತಾನ.
ಹಾ.
ಇವ್ ಬಟ್ಟ ಇವ್ ಎರಡನೇ ಪುಂಡೋನ ಇವು. ಇವ್ ಅಮರ್ ಹೇಳ್ತಾನ ನನಗ್ ಮಾಳು ಸಾಯ್ಬತ್ತ.
ಯಾರು?
ಮೊಮ್ಮಗನ ಮಾಳು ಸಾಯ್ಬತ್ತಿ ಚೂರಿ ಹಾಕತ್ತನು. ನಾ ಸಾಹೇಬ್ರ ಪಟ್ಟಿ ಒಂದ್ ಕಂಡು ಕೊಡ ಮ್ಯಾತ ತಲಿ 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 ಬಡ್ಕೊಂಡ್ ನಿನ್ ಮ್ಯಾಲ ಕಂಪ್ಲೇಂಟ್ ಮಾಡ್ತಾನು. ಆ.
ಯಾಕಪ್ಪ ಅಂತ ಕೇಳಿದ್ರ, ನಾವು ಜಗಳಾಡೋದು ಈ ಊರ ಸಲುವಾಗಿ, ಕಾಮಿಡಿ ಮಾಡೋ ಸಲುವಾಗಿ, ಜನರಿಗೆ ಮನೆಗೆ ಕಳಿಸಬಾರ್ದಂತ ತಿಳ್ಕೊಂಡು ಉದ್ದೇಶ ಇಟ್ಕೊಂಡು ನಾವು ಜಗಳಾಡಕತ್ತೀವಿ.
ಯಾಕ ಬೈ? ಹೌದು. ಹೌದು. ಹೌದಾ?
ಇವ್ರು ಬಿರುಸಿಗೆ ನಿಂತು ಬಿಟ್ರು ಅಂತ ನಾನು.
ಆ ನೀವು ಬಡ್ಡೆ ತಗೋಬೈ ಮೊದಲು. ನೀವು ಸಾಯಿಬತ್ತ ನನಗ.
ಸಾಹೇಬ.
ಆ ಪುಂಡು ಅಣ್ಣಗ ನಾ ಹೆಂಗದ್ರ ನಾವು ಕೂಣೈತಿ.
ಹೌದು.
ಕೇಳಿ ಕೇಳಿ ಕುಸ್ತಿ ಹೋಗಿ ಮಗ ನಾನು.
ಹೌದು.
ನೀವು ನನ್ನ ಮುಂದೆ ಆಟ ಆಡ್ತಾ ನೀವು ಅಮರ್.
ಈಗ ಸ್ವಲ್ಪ ನಮ್ಮ ಅಣ್ಣಾಜಿ ಕಡೆ ಸರಿ ಅವನು.
ಸ್ವಲ್ಪ ಯಾಕೆ ಬೇಸೆ ಸರಿಲ್ಲ ಬೈ?
ಯಾಕಪ್ಪ ಅಂತ ಕೇಳಿದ್ರ, ಹೋದಿ ಸಂದಿನೊಳಗ ಅಣ್ಣಾಜಿ ಒಂದು ಮಾತು ಹೇಳಿದ್ರು.
ಯಾಕಿವ? ಏನ್ ಹೇಳಿದೆವ?
ಏನ್ ಹೇಳಿದಪ್ಪ ಅಂತ ಕೇಳಿದ್ರ, ಅಣ್ಣ ಇಷ್ಟೆಲ್ಲ ನೀ ಹವಾ ಮಾಡ್ಕೊಳತ್ತಿದಿ, ತಾಲೂಕ ನಂದೈತಿ ತಾಲೂಕ ನಂದೈತಿ ಅಂತ ಹೇಳ್ತಿ ಕರೆ, ಯಾಕ ಹಿಂಗ್ಯಾಕ ಮಾಡಕತ್ತಿ ವೈನಿ ಊರದೇನು ಅಂತ ನಾ ಕೇಳೋದು ಮಾತು ಹೇಳಿದ್ರು ಅವ್ರು.
ಹೌದಾ? ಹೌದಾ? ಏನಂತೇವ?
ನೀ ಅರೇ ಇಸ್ಲಾಮ ಧರ್ಮದಕ್ಕಿ, ನೀ ಬಿಗ್ತಾನ್ ಯಾವಾಗ ಮಾಡ್ದಿ ಅಂತ ಹೇಳ್ತಾರ ಅವ್ರು.
ಹಾ. ಐನವಲ್ಲೆ ನಾವೇ ಬಂದವ ಕಾಡ್ರಂಡಿ ನನಗೇನ್ ಕೂಲ್ ನಿಮ್ ತಾನ.
ಮತ್ತ ನಿನ್ನ ಬಿಗ್ತಾನ ಯಾರು ಮಾಡ್ಯಾರ ಅಂತ ಯಾಕ ನಿನ್ನ ಬಿಗ್ತಾನ ಮಾಡುದು ನಿನಗೆ ಕೂನಿಲ್ಲ, ಹೆಂಗ ಅಂತ ಕೇಳ್ತಾರ.
ಹಾ. ಇದು ಹಿಂಗ.
ಏನ್ ಹಂಗ?
ಅವ್ರ ಹೆಂಗತ್ತಾರ ನಮ್ದು ಹಿಂಗ ಇದು. ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಅಣ್ಣಾಜಿಗೊಂದು ಮಾತು ಹೇಳ್ತೀನಿ.
ಯಾಕಿವ? ಯಾನಿವ?
ಹಾಲ ಮತದವರಿಗೆ ಇಸ್ಲಾಮ ಧರ್ಮದವರಿಗೆ ಏನು ಸಂಬಂಧ ಇಲ್ಲ ಅಂತೀಯನ್ನ,
ಹಾ.
ನೀ ಏನು ಸಂಬಂಧ ಇಲ್ಲ ಅಂತ ಹೇಳು.
ಹೌದು.
ಮುಂದಿನ ಸಂಧಿಗೆ ಹೆಂಗ ಬಿಗತಾನ ಮಾಡ್ತಾರ ಅನ್ನೋದು ನಾ ಹೇಳ್ತೀನಿ.
ಹೌದು, ಯಾರ್ಯಾರ ಅತ್ತೆ ಮಾವ ಯಾರ್ಯಾರ ಮಾವ ಅಂತ ಹೇಳ್ತೀರ ಅವಾಗ.
ಎಲ್ಲಾರು ಹೇಳ್ತೀವಿ.
ಯಾರು ಮದುವೆ ಮಾಡಿದ್ರು ಯಾರಿಲ್ಲ ಎಲ್ಲ ಹೇಳುದು.
ಹಾ, ಅಣ್ಣ ಏನಂತಾರಪ್ಪ ಅಂತ ಕೇಳಿದ್ರ, ಇದು ಹೊಟ್ಟೆ ಶಿವಸ್ಥಾನದರ ಎಲ್ಲಿದ ಬರ್ತತೆ ತರಕೈತಿ
ಹೌದು.
ಅಲ್ಲ, ಅದು ಖಬರ್ ಹಿಡಿಬೇಕಲ್ಲ.
ಆ ಬೇಕಲ್ಲ ಅದೆಲ್ಲ.
ಬಿಡ್ತಾನ ಬಿಗ್ತಾನ ಎಲ್ಲಿದೈತ ಅಣ್ಣ ಒಂದು ಮಾತು ಹೇಳ್ತೀನಿ ನಾ.
ಏನಿವ?
ಒಂದೇ ಸಂದಿನೊಳಗ ಬಂದು ಅಣ್ಣಾಜಿ ಒಂದು ಮಾತು ಹೇಳಿದ್ರು.
ಏನಂತೀವ?
ಅಚ್ಚು ಕಡೆ ಹಾಡೋರು ಇಸ್ಲಾಮ ಧರ್ಮದವ್ರು ಅದಾರ, ನಮ್ಮ ಹಾಲ ಮತ ಸಮಾಜ ಎತ್ತಿ ಬೆಳೆಸಾಕತ್ತಾರ ಅಂತಕ್ಕಂತ ಮಾತನ್ನ ಹೇಳಿದ್ರು.
ಮಾತಿರೋ ಮಾತು ಹೇಳಿದ್ರು ಅವರು.
ಏನು?
ಅವ್ರ ತಾಲೂಕಿನಾಗ ಬಂದ್ರ ಅವ್ರ ಈ ಕಡೆ ಬೇರೆ ಇರ್ತಾರತ್ತ, ಆ ಕಡೆ ಬೇರೆ ಕಡೆ ಹೋದ್ರ ಅಲ್ಲಿ ಬೇರೆ ಇರ್ತಾರತ್ತ.
ಹಾ, ಅದು ಹೆಂಗ?
ಎರಡು ಗುಣ ಅದಾತ್ ಬೈ, ನನಗೇನು ಗುಣ? ಹಾ ಹಾ ಹಾ.
ಇವರು ಎರಡು ಗುಣ ಅದ ಅಂದಂಗ ಐತು.
ಇದು ಈಗ ಯಾವ ಗುಣ ಸಿದ್ದು ಗೊತ್ತಲ್ಲ? ಹಾ.
ಅಣ್ಣಾಜಿಗೆ ಒಂದು ಮಾತು ಹೇಳ್ತೀನಿ.
ಏನಿವ?
ನಾ ಬಂದು ನನ್ನ ಧರ್ಮ ಎತ್ತಿ ಬೆಳೆಸಪ್ಪ, ನಾ ಹಾಲು ಮತ ಸಮಾಜದಕ್ಕೆ ಅದೀನಿ, ನನ್ನ ಧರ್ಮ ಎತ್ತಿ ಬೆಳೆಸತ್ತೆ ನಾ ಹೇಳಿನೇನು?
ಹೌದಾ? ಏನ್ ಟಪಾಲ್ ಹಾಕಿವು?
ಏನು ಮೆಸೇಜ್ ಮಾಡಿವಿ?
ನಿಮ್ಗೇನ್ ಹೇಳತ್ ಹೇಳಿವಪ್ಪ ನಮ್ದು?
ಏನಿಲ್ಲ ರೊಕ್ಕ ಗಿಕ್ಕ ಕೊಟ್ಟೆ ಫೋನ್ ಪೇ ಮಾಡೀವಿ?
ಇಲ್ಲ.
ನಮ್ದು ಯಾಕೆ ಹೇಳ್ದಪ್ಪ?
ನಿಮ್ ಊರಾಗ ಬಂದ್ರೆ ನಮ್ದು ಎತ್ತಿ ಬೆಳಸು, ಇದು ಬೇಲೂರು ಐತಿದು.
ಅಲ್ಲ, ನಮ್ದು ಯಾಕೆ ಬೆಳೆಸತ್ತೆ ನಾ ಕೇಳ್ತೀನಿ.
ಅದು ಕೇಳಬೇಕಲ್ಲ ಮತ್ತು.
ಹಂಗಿರಂಗಿಲ್ಲ ಅದು. ಯಾಕಪ್ಪ ಅಂತ ಕೇಳಿದ್ರ, ಹಾಲು ಮತ್ತಕ್ಕ ಇಸ್ಲಾಮ ಧರ್ಮದಕ್ಕ ಒಂದು ಸಂಬಂಧ ಐತಿ.
ಯಾಕೆವ? ಏ ಐತಿವ ಐತಿಲ್ಲ.
ಆ ಸಂಬಂಧದಿಂದ ನಾವು ಮಾತಾಡ್ಬೇಕಾಗೈತಿ ಅಷ್ಟೇ.
ಹೌದವ ಹೌದಾ?
ನೀವು ಕೆಡಚಿ ಮಾತಾಡಕತ್ತಿರಪ್ಪ ಅಂತಂದ್ರ ನಾವು ಪಾಲಿಗೆ ಇವತ್ತು ಅನ್ನನೇ ಸತ್ತ.
ಹೌದಾ? ಏವ ನಿನ್ನ ಪಾಲಿಗೆ ಸಾಯ್ಲಿ.
ಹಾ, ನಿನ್ ಪಾಲಿಗ
ನಾ ಸೀತಾ ನನ್ನ ಪಾಲಿಗೆ ನಿನ್ನ ಪಾಲಿಗೆ ಇರ್ಲಿ ಅವು.
ಮತ್ ಇನ್ನ ಒಂದು ಮಾತು ಹೇಳಿದ್ರು ಅವರು.
ಯಾನಿವ?
ಕತ್ತಿ ಹೇಳ್ಕೋತ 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 ಬಂದು ನಮ್ಮ ತಂಗಿ ತಿಳ್ಕೋತಾಳ, ಸರ್ಜೋಡಿ ಕಲಾವಂತರು ತಿಳ್ಕೋತಾರ.
ಹೌದಾ?
ಅದ್ ಎದಕ್ಕೆ ಸಂಬಂಧ ಪಡ್ತಪ್ಪ?
ಇದಕ್ಕ ಅವ್ರು ಹೇಳಿದ್ರಲ್ಲ, ಇದಕ್ಕೆ
ಎದಕ್ಕೂ? ಹಾ, ಎದಕ್ಕೆ ಸಂಬಂಧ ಪಡ್ತು?
ಹೌದಾ?
ನನಗೆ ಹೇಳಕ್ ನೀ ಯಾರು? ನಾ ಹಿಂಗ ಅಡಸ್ತೀನಿ ನೋಡಿ.
ಆ ಬೇಕಲ್ಲ.
ಏನು ಸಂಬಂಧ ಇಲ್ಲ ಅಂದ್ರೆ ನನಗೆ ಹೇಳಕ್ ನೀ ಯಾರು?
ಮತ್ತ ಆ ಕತಿ ನಮಗೇನ್ ಸಂಬಂಧ ಅದು?
ನಮಗೇನು ಸಂಬಂಧ ಅದು?
ಬೇಕಲ್ಲ.
ಆ ಡಾಕ್ಟರ್ ಹೆಸರು ಏನಿತ್ತು?
ಆ ಡಾಕ್ಟರ್ ಮಗಳಿಗೆ ಹೇಳಿದತ್ತ.
ಆ ಮಗಳ ಹೆಸರು ಏನಿತ್ತು?
ಆ ಕಾಮಗ ನೋಡ್ಕೊ ಅಂದತ್ತವ, ಟಾನಿ ಗುಳಿಗೆ ಕೊಟ್ಟತ್ ಮತ್ತ ಅವನ.
ಗುಳಿಗೆ ಬಂದೂಕ್ನಾಗ ಇಟ್ಟು ಹೊಡೆದು ಹೊಡಿತೀರಿ ಖರೆ.
ಹೌದಾ?
ಕರೆಕ್ಟ್ ಅವರಿಗೆ ಬಡಿಬೇಕನ್ನಂಗ ಹೊಡ್ರಿ ಸ್ವಲ್ಪ.
ಆ ಕೌನ್ಸ್ನಾಗ ಇಟ್ಟು ಹೊಡಿಬೇಡ್ರಿ.
ಕೌಂಚನಾಗಿಟ್ಟು ಹೊಡಿಬ್ಯಾಡ್ರಿ, ಡೈರೆಕ್ಟ್ ಅವರಿಗೆ ಬಡಿಬೇಕಂತ ಹೊಡ್ರಿ, ಹಂಗ ಬಡಿತದ ಅವರಿಗೆ.
ಮತ್ತ ಮಗಳು ಉಯ್ಯತ್ತಿ ಅಳ್ಕೋತ ಕೂತ್ರತ್ತ ಗಮ್ಮ ಹೇಳ್ತ ಕೇಳಿ.
ಹೇಳಲ್ಲ.
ಆ ಮಗಳು ಉಯ್ಯತ್ತಿ ಅಳ್ಕೋತ ಕೂತ್ರತ್ತ.
ಹಾ.
ಮತ್ತ ಡಾಕ್ಟರ್ ಮನಿಗ್ ಹೋದ ಅಪ್ಪನಂತೇಳಿ, ಯವ್ವ ಅಳಬ್ಯಾಡ ಯವ್ವ, ನಿಮ್ಮ ಅತ್ತಿಗೆ ಟಾನಿಕ್ ಗುಳಿಗೆ ಕೊಟ್ರ ಅಂದ್ರು.
ಹಾ.
ಅಯ್ಯೋ, ಟಾನಿಕ್ ಗುಳಿಗೆ ಕೊಡ್ತಾನ? ಮೊದಲ ಸಾಯಿಲತ್ತ ಪ್ರಯಾಣ ಮಾಡಿದತ್ತ ಇಂದ ಟಾನಿಕ್ ಗುಳಿಗೆ ಕೊಟ್ಟ.
ಅವ್ ಎಂತ ಗುಳಿಗೆ?
ಚಲೋ ಅವ್ರಿಗೆ ಪುನಃ ಗುಳಿಗೆ ಮಾಡ್ರಿ.
ಯಾಕಪ್ಪ ಅಂತ ಕೇಳಿದ್ರ, ಮಾತಾಡ್ತೀರಿ ಅಣ್ಣ, ಮಾತಾಡಕ ಬ್ಯಾಡ ಅನ್ನಂಗಿಲ್ಲ.
ಯಾಕೆವ? ಹೌದು.
ಚುಚ್ಚಿ ಚುಚ್ಚಿ ಮಾತಾಡಿದ್ರೆ ಇದು ಸರಿ ಅಲ್ಲ ಅಂತ ನನ್ನ ವಾದ ಐತಿ.
ನಮ್ಮ ತಲೆ ಹಿಂಗ್ ರಾಂಗ್ ಹಾಕೋತೀರಿ ನೀವು?
ನಮ್ಮ ತಲೆ ರಾಂಗ್ ಆಗ್ತಾವ.
ಹೌದು.
ಮಾತಾಡ್ರಿ, ಮಾತಾಡಕ್ ಬ್ಯಾಡ ಅನ್ನಂಗಿಲ್ಲ. ನೇರವಾಗಿ ಹೆಸರು ತಗೊಂಡು ಮಾತಾಡ್ರಪ್ಪ ಅಂತಂದ್ರ ಅವ್ರ ಮಾತಿಗೆ ಏನ್ ಉತ್ತರ ಕೊಡ್ತಾರ ಅನ್ನೋದು ಗೊತ್ತಾಗ್ಬಿಡ್ತೈತಿ. ಜನಕ್ಕೂ ಗೊತ್ತಾಗ್ತೈತಿ, ನಿಮಗ ಗೊತ್ತಾಗ್ತೈತಿ.
ಹೌದು.
ಇದು ನನಗ ಮಾತಾಡಿರೋ ಏನ್ ಹೆಣ್ಮಕ್ಳಿಗೆ ಮಾತಾಡಿರೋ ಏನ್ ಗಂಡ್ಮಕ್ಳಿಗೆ ಮಾತಾಡಿರೋ ಅನ್ನೋದು ನನಗ ಅರ್ಥ ಆಗ್ಲಿಲ್ಲ.
ಬೈ, ಅವರು ನನ್ನ ಮೇಲೆ ಸಿಟ್ಟೈತಿ, ನನಗ್ ಮಾತಾಡ್ಯಾರ ಅವರು.
ಅಲ್ಲೋ, ನಿನಗೆ ಎತ್ತಿ ಬೆಳ್ಸ್ಯಾರ ಅವ್ರು ಹೆಂಗ ಏನಂತಿನ?
ನಮ್ಮ ಅಣ್ಣದನವ.
ಏನ್ ರೊಕ್ಕ ಗಿಕ್ಕ ಕೊಟ್ಟಿ?
ಅವ ಏನ್ ಹೇಳ್ಯಾನ ಹೇಳೇನ?
ಏನು?
ತಮ್ಮ ಮಗಳ ನಮ್ ತಂಗಿಗಳು ಕೊಟ್ಟು ಹೊರಗ, ಕೊಟ್ಟು ಹೆಣ್ಣ ಕುಡಿದು ಹೊರಗತ್ತ.
ಹ್ಮ್.
ಆಕೆ ಕಡೆ ಹೋಲಿ, ನಾವ್ ಇಬ್ರು ಜಗಳಾಡೋದು ಬೇಡಪ್ಪ, ಒಲಿ ಬೇರೆ ಮಾಡ್ಕೊಳ್ಳೋದು ಬೇಡ ತಿಳ್ಕೊಂಡ ನಾವು.
ಹ್ಮ್, ಹ್ಮ್, ಹ್ಮ್.
ಮತ್ತೇನು?
ನಿನ್ ಹೊಡೆತ ಗೊತ್ತದ, ನಿನ್ ಹೊಡೆತ ಗೊತ್ತದ ಅನ್ನಾಗ.
ಹೌದು, ಅವ್ ಕೂನಿಲ್ಲ.
ಹಾ.
ಈ ಬಟ್ಟೆ ನಾವು ಕೂನೈತ್ ನಾನು ಹೊಡತ.
ಹೊಡ್ಯಾರ ಅವನಿಗೆ.
ಹೌದು.
ಯಾಕಪ್ಪ ಅಂತ ಕೇಳಿದ.
ಹೌದು.
ಇರ್ಲಿ, ಯಾಕಪ್ಪ ಅಂತ ಕೇಳಿ ಜನರಿಗೆ ನಗಿಸುವಂತ ಕಾರ್ಯಕ್ರಮ ಕೊಡು ನನ್ನ ಹಿಂಗ ಚುಚ್ಚಿ ಚುಚ್ಚಿ ಮಾತಾಡಬೇಡ.
ಹೌದು ಹೌದು.
ಮುಂದೆ ಮಾತಾಡೋಣ ಇನ್ನ.
ಹೌದು, ಬರ್ಲಿ.